ನಮಸ್ಕಾರ, Freedom ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ನಾಯ್ಕ್. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಯಿತು. ಅವರ ಯೋಜನೆಗಳು ಜನರಿಗೆ ಯಾವ ರೀತಿ ಅನುಕೂಲವಾಗಿದೆ, ಬನ್ನಿ ಜನರಿಗೆ ಕೇಳೋಣ. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಗಿದೆ. ಲೈಕ್ ಅವರ ಎಲ್ಲ ಯೋಜನೆಗಳು ನಿಮಗೆ ಇಷ್ಟ ಆಗಿದಾನ ಅಂತ?
ನಿಜವಾಗ್ಲೂ ಇಷ್ಟ ಆಗಿದೆ. ಒಳ್ಳೆ ಸರ್ಕಾರ ನೀಡಿದ್ದಾರೆ. ಮಹಿಳೆಯರಿಗೆ ಬಸ್ಸು, ಉಚಿತವಾಗಿ ಅಕ್ಕಿ, ಮತ್ತು ವಿದ್ಯುತ್ತು, ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ಯೋಜನೆಗಳನ್ನ ನೀಡಿದ್ದಾರೆ Congress ಅವರು. ಜನಪರ ಯೋಜನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರು ಬಡವರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಯಾರೋ ಬರೀ ಒಂದು ಹತ್ತು ಜನ ಸಾಹುಕಾರರಿಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ನಮ್ಮ ಭಾವನೆ.
ಅಂದ್ರೆ ಬಿಜೆ ಇನ್ನೂ ಅದರ್ ಪಕ್ಷ ಯಾವ್ದು BJP ಆಗಿರ್ಬೋದು, JDS ಆಗಿರ್ಬೋದು, ಅವರೆಲ್ಲ ಸಾಹುಕಾರಗಳಿಗೆ ಅಷ್ಟೇ ಕೆಲಸ ಮಾಡ್ತಾರೆ, ಬಡವ್ರ ಪರವಾಗಿಲ್ಲ ಅಂತ.
ನಿಜವಾಗ್ಲೂ JDS ಬಿಡಿ, ಅದೊಂದು ಫ್ಯಾಮಿಲಿಗೋಸ್ಕರ ಅದಷ್ಟೇ. ಅವರು ಅವ್ರಿರೋದೇ ಒಂದು ಫ್ಯಾಮಿಲಿಗೋಸ್ಕರ ಕೆಲಸ ಮಾಡೋದಕ್ಕೆ. ಅದೇನೋ ಅವ್ರ ಕಾರ್ಯಕರ್ತರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದ್ರೆ ಅವ್ರು ಒಂದು ಫ್ಯಾಮಿಲಿಗೋಸ್ಕರ ಕೆಲಸ ಮಾಡ್ತಾರೆ. ಬೇರೆ ಪಕ್ಷಗಳು ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕರ ಸೇವೆಗೆ, ಅದರಲ್ಲೂ ಬಿ ಜೆ ಪಿನೂ ಇರ್ಬೋದು, BJP ಸಣ್ಣ ಪುಟ್ಟ ಕೆಲಸಗಳು ಮಾಡಿರ್ಬೋದು. ಆದರೆ ಅವರು ಮಾಡೋ ಕೆಲಸಗಳಲ್ಲಿ ಕೆಲವೊಂದಿಷ್ಟ ಆಗ್ಬೋದು, ಅವರು ಒಂದು ವಿರೋಧ ಪಕ್ಷ ಇರ್ಬೋದು, ಕೆಲವೊಂದಿಷ್ಟ ಆಗ್ಬೋದು. ಆದರೆ Congress ಮಾತ್ರ ಬಡವರ ಪರವಾಗಿ, ಜನರ ಪರವಾಗಿ ಕಾಳಜಿ ಇಟ್ಕೊಂಡು, ಅದರಲ್ಲೂ ವಿಶೇಷವಾಗಿ ಬಡ ಜ ಬಡ ಕುಟುಂಬದಿಂದ ಬಂದಿರತಕ್ಕಂಥ Siddaramaiah ಅವರು ಒಳ್ಳೆ ಆಡಳಿತ ನೀಡ್ತಾ ಇದ್ದಾರೆ, ಒಳ್ಳೆ ಕೆಲಸಗಳನ್ನ ನೀಡ್ತಾ ಇದ್ದಾರೆ. ಮುಂದಕ್ಕೂ ಅವರು ಒಳ್ಳೆ ರೀತಿ ಇದೇ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಅವ್ರಿಗೆ ಹಾರೈಸ್ತೀನಿ.
ಲೈಕ್ ಇನ್ನೂ ಲೈಕ್ ಸರ್ಕಾರ ಎಲ್ಲ ಒಳ್ಳೇದೇ ಮಾಡ್ತಿದೆ ಅಂತ ಹೇಳ್ತೀಯಾ ಹೇಳ್ತಾ ಇದ್ದೀರಾ. ಲೈಕ್ ಇನ್ನೂ ಯಾವ್ದು ಹೊಸ ಯೋಜನೆಗಳು ಬರಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿ ಎಷ್ಟಾಗುತ್ತೆ ಅಷ್ಟು ರೆಡ್ಯೂಸ್ ಮಾಡಿಕೊಂಡು ಏನಾಗುತ್ತೆ ಇನ್ನೂ ಸ್ವಲ್ಪ ಟ್ರೇಸ್ ಮಾಡಬೇಕು. ಯಾರ್ಯಾರು ಪಾಪ ಅಸಹಾಯಕರಿದ್ದಾರೆ, ಯಾರ್ಯಾರಿಗೆ ತಲುಪ್ತಾ ಇಲ್ಲ, ಇದರಲ್ಲಿ ಯಾರ್ಯಾರು ಫೇಕು ಫಲಾನುಭವಿಗಳು ಉಳ್ಳವರೇ ಕೆಲವು ಫಲಾನುಭವಿಗಳಿದ್ದಾರೆ, ಅವ್ರನ್ನೆಲ್ಲ ಟ್ರೇಸ್ ಮಾಡಿ ಡಿಲೀಟ್ ಮಾಡಿ ಅವಶ್ಯಕತೆ ಯಾರಿಗಿದೆ ಅವ್ರಿಗೆ ತಲುಪಿಸ್ಬೇಕು ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ.
ಇದು ಒಂದು ಭಾಗ ಆದರೆ ಯೋಜನೆಗಳಿಗೆಲ್ಲ ತಕ್ಕಂತೆ ಒಳ್ಳೇದಾಗ್ತಿದೆ. ಲೈಕ್ ಸರ್ಕಾರ ಲೂಸ್ ಇರೋದ್ರಿಂದ ತುಂಬ ಅತ್ಯಾಚಾರಗಳಾಗ್ತಿದೆ, ತುಂಬ ಹುಬ್ಳಿ ಆಗಿರ್ಬೋದು, ನೇಹ ಕೊಲೆ ಆಯಿತು, ಲೈಕ್ ಬಾಂಬ್ ಸ್ಫೋಟ ಆಯಿತು, ಇದೆಲ್ಲ ಸರ್ಕಾರ ತುಂಬ ಇದಷ್ಟೇ ಅಲ್ಲ, ಇದು ಒಂದು ಉದಾಹರಣೆ ಅಷ್ಟೇ. ಲೈಕ್ ರಾಜ್ಯದಲ್ಲಿ ತುಂಬ ಈ ಥರ ಆಗ್ತಿದೆ. ಇದೆಲ್ಲ ಸರ್ಕಾರ ಸರ್ಕಾರ Congress ಸರ್ಕಾರನೇ ರೀಸನ್ ಅಂತ ಎಲ್ಲರೂ ಹೇಳ್ತಿದ್ದಾರೆ, ವಿರೋಧ ಪಕ್ಷದಾಗಿರ್ಬೋದು ಎಲ್ಲರೂ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ವಿರೋಧ ಪಕ್ಷ ಅಂದ್ರೆ ಈ ಥರ ಅವಕಾಶಗಳಿಗೆ ಕಾಯ್ದು ವಿರೋಧ ಪಕ್ಷ ಅಂದ್ರೆ ಈ ಕೆಲಸ ಮಾಡಬೇಕು. ಈಗ ನೇಹ ಕೊಲೆ, ನೇಹ ನೇಹ ಒಂದು ಓಪನ್ ಆಗಿ ಹೇಳಬೇಕು ಅಂದರೆ ಚುನಾವಣೆ ಸಂದರ್ಭದಲ್ಲಿ ಬಂದಂಥ ಸಾವು. ಅದು ಆಫ್ಟರ್ ಏನಾರ ಚುನಾವಣೆ ಆಗಿದ್ದಂದ್ರೆ ಅವ್ರ ಮನೆ ಬಾಗಿಲಿಗೆ ವೈಟ್ ಶರ್ಟ್ ಹಾಕಿರೋನು, ಖಾದಿ ಬಟ್ಟೆ ಹಾಕಿರೋನು, ಯಾವ ವೇಸ್ಟ್ ನನ್ನ ಮಗನೂ ಅವ್ರ ಮನೆ ಬಾಗಿಲಿಗೆ ಹೋಗ್ತಾ ಇರಲಿಲ್ಲ. ಚುನಾವಣೆ ಸಂದರ್ಭ ಆಗಿದ್ದಕ್ಕೆ, ಚುನಾವಣೆ ಪೀಕ್ ಇದ್ದಿದ್ದಕ್ಕೆ ನೇಹ ಕೊಲೆನ ಐಪ್ ಆಗಿತ್ತು ಎಷ್ಟೊಂದು. ಈಗ ಹೇಳ್ಬೇಕು ಅಂದರೆ ಎಷ್ಟೋ ಎಷ್ಟೋ B J P leaders ಮಕ್ಕಳುಗಳು ಮುಸಲ್ಮಾನರನ್ನ ಮದುವೆ ಆಗವ್ರೆ, ಎಷ್ಟೋ ಅವರು ಡೈವರ್ಸ್ಗಳಾಗಿರ್ತಾರೆ. ಎಷ್ಟೋ B J P ಲೀಡರ್ಗಳ ಮಕ್ಕಳುಗಳು B J P ಅವರು ಮುಸಲ್ಮಾನರನ್ನ ಲವ್ ಮಾಡ್ತಾರೋ ಅಂತ ಉದಾಹರಣೆಗಳು ಇದೆ. ಆದರೆ ನೇಹಾ ಕೊಲೆ ಪಾಪ ಅದೇನೋ ದುರದೃಷ್ಟವಶಾತ್ತು ಪಾಪ ಅದು ಆಗ್ಬಾರ್ದಾಗಿತ್ತು. ಯಾರ್ದಾರ ಮನೆ ಹೆಣ್ಮಗ್ಳಾಗ್ಲಿ ಹೆಣ್ಮಗಳೇ, ಅವಳು ನಮ್ಮ ಸೋದರಿನೇ. ಅದ್ರ ಬಗ್ಗೆ ನಮಗೆ ವಿಷಾದನೂ ಇದೆ, ನೋವು ಇದೆ. ಆ ಚುನಾವಣೆ ಸಂದರ್ಭ ಆಗಿರೋದ್ರಿಂದ ಅದನ್ನು ಅಡ್ವಾಂಟೇಜ್ ಆಗಿ ತಗೊಂಡ್ರು ಹೊರ್ತು ಯಾರು ಹೋಗ್ತಾ ಇದ್ದಾರೆ ಇವಾಗ ಅವ್ರ ಮನೆಗೆ? ನೇಹಾ ಅವ್ರ ಅಪ್ಪನೇ ಹುಚ್ಚಿನ ಥರ ಓಡಾಡ್ತಾನೆ ಈಗ ಅಷ್ಟೇ, ಯಾರು ಹೋಗ್ತಾ ಇಲ್ಲ ಅವ್ರ ಮನೆಗೆ. ಇದು ಆಗ್ಬಾರ್ದಾಯ್ತು, ವಿಷಾದ ವ್ಯಕ್ತಪಡಿಸ್ತೀವಿ. ಏನು ಮಾಮೂಲಿ ಯಾವುದೇ ಸರ್ಕಾರ ತಗೊಂಡ್ರು ಈ ಥರ ಆಗುತ್ತೆ. ಒಬ್ಬ ವ್ಯಕ್ತಿಗೆ ಒಬ್ಬ ಪೊಲೀಸ್ನ ಹಾಕೋಕ್ಕಾಗಲ್ಲ, ಎಲ್ಲರೂ ನಾವು ನಾವೇ ಮ್ಯಾನೇಜ್ ಮಾಡ್ಕೋಬೇಕು. ಅಂಥದ್ರಲ್ಲಿ ಸಣ್ಣ ಪುಟ್ಟ ಈ ಥರ ಈ ಥರ ವಿಚಾರಗಳಾಗ್ತಾ ಇರುತ್ತೆ. ಇದನ್ನು ಇನ್ನೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಎಷ್ಟಾಗುತ್ತಷ್ಟು ಅವಾಯ್ಡ್ ಮಾಡಬೇಕು. ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಇದಕ್ಕೇನು ಬೇಕು ವ್ಯವಸ್ಥಿತವಾಗಿ ಒಂದು ರೂಪುರೇಷೆಗಳನ್ನ ಮಾಡಿ ತಡೆಗಟ್ಟಲಿ ಅಂತ ಒಂದು ಒಬ್ಬ ರಾಜ್ಯ ರಾಜ್ಯದ ಒಬ್ಬ ಪ್ರ ಇದಾಗಿ ರಾಜ್ಯದ ಒಬ್ಬ ಪ್ರಜೆಯಾಗಿ ಅಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
Thank you sir. Congress ಸರ್ಕಾರ ಬಂದು ತುಂಬಾ ಹದಗೆಟ್ಟಿದೆ ಅಂತ ಎಲ್ಲ ಜನ ಹೇಳ್ತಿದ್ದಾರೆ. ಅವ್ರ ಮಾ ಅವರ ಲೈಕ್ ಅವರ ಯೋಜನೆಗಳು ನಿಮಗೆ ಇಷ್ಟ ಆಗಿದ್ದಾನೆ ಇಲ್ಲ ಏನು ಯೋಜನೆ ಹೊಸ ಹೊಸ ಯೋಜನೆ ಏನಾದ್ರು ತರಬೇಕು ಅಂತ?
ಹೊಸ ಯೋಜನೆಗಳನ್ನು ಎಜುಕೇಷನ್ ಬಗ್ಗೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ಬೇಕು ರೀ ಇನ್ನು. ಇವು ಅವ್ರ ಯೋಜನೆಗಳಿಂದ ತುಂಬ ಲಾಭ ಆಗಿದೆ ರೀ. ಈಗ ಕೆಲವೊಬ್ರಿಗೆ ಮಕ್ಳು ಇರಲ್ಲ ಅಂತಾರೆ, ಕೊರೋ ಎರಡು ಎರಡು ಸಾವಿರ ರೂಪಾಯಿ ತುಂಬ ಯೂಸ್ ಆಗುತ್ತೆ. ಮತ್ತು ಅದೇ ಮನೆ ಬಾಡಿಗೆಗಳನ್ನು ಅದು ಎರಡು ಸಾವಿರ ರೂಪಾಯಿ ಯೂಸ್ ಮಾಡ್ಕೊತಾರೆ. Congress ಸರ್ಕಾರದಿಂದ ತುಂಬ ಆಗಿದೆ. ಅವಾಗಲೇ ಹೇಳಿದ್ರಲ್ಲಿ ಕೊಲೆಗಳು ಅದು ಜಾಸ್ತಿ ಆಗ್ತದೆ. B J P ಸರ್ಕಾರ ಇದ್ದಾಗೂ ಈ ಥರ ಎಲ್ಲ ಆಗಿದ್ದಾವೆ. ಈಗ ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹಾ ಕೊಲೆ ಆಯಿತು. ಕೊಲೆ ಆದಾಗ ಬಿ ಜೆ ಪಿಯವರೆಲ್ಲ ಮಾತಾಡಿದರು. ಅದೇ ಅಂಬಿಗರ ಹುಡುಗಿ ಒಂದು ಅಂಜಲಿ ಅನ್ನೋ ಹುಡುಗಿ ಕೊಲೆ ಆದಾಗ ಬಿ ಜೆ ಪಿಯವ್ರು ಯಾರು ಮುಂದೆ ಬಂದು ಮಾತಾಡ್ತಿಲ್ಲ. ಧರ್ಮ ಧರ್ಮಗಳ ಬೆಂಕಿ ಹಚ್ಚೋದೇ ಬಿ ಜೆ ಪಿ ಕೆಲಸ. Congress ಸಿಂದ ಒಳ್ಳೇದಾಗಿದೆ,
ಅಂದರೆ Congress ಸರ್ಕಾರ ನಿಮಗೆ ಒಳ್ಳೇದು ಮಾಡ್ತಿದೆ, ಅದೇ ಇರಬೇಕು ಅಸ್ತಿತ್ವದ ಅಂತ.
ನಮಗೆ ಅಂತಲ್ಲ ಎಲ್ಲರಿಗೂ ಒಳ್ಳೇದಾಗಿದೆ. ಇವಾಗ Congress ಸಿಂದ ಎರಡು ಸಾವಿರ ರೂಪಾಯಿ ತೊಗೊಂಡು ಮೋದಿಗೆ ಓಟ್ ಹಾಕ್ದವ್ರು ಇದ್ದಾರೆ. Congress ಸಿಂದ ತೊಗೊಂಡವ್ರು ಇದ್ದಾರೆ, ಫ್ರೀ ಎಲ್ಲ ತೊಗೊಂಡು ಮೋದಿಗೆ ಓಟ್ ಹಾಕಿದ್ದಾರೆ.
ಲೈಕ್ ಇನ್ನೂ ಹೊಸ ಯೋಜನೆಗಳು ಬೇಕಂದ್ರೆ ಏನು ಬಯಸ್ತೀರಾ ನೀವು?
ಹೊಸ ಯೋಜನೆಗಳು ಎಜುಕೇಷನ್ ಒತ್ತು ಕೊಡಬೇಕು, ಮೆಡಿಕಲ್ ಕಾಲೇಜ್ಗಳು ಸ್ವಲ್ಪ ಮಾಡಬೇಕು, ಮಾಡ್ತಾರೆ. ನುಡ್ದಂತೆ ನಡೆದಂಥ ಸರ್ಕಾರ ಅಂತಂದರೆ Siddaramaiah ಸರ್ಕಾರ.
ಪಕ್ಕ ಈ ಸರಿ ಲೈಕ್ ಎಲ್ಲ ನಿಮಗೆ ಒಳ್ಳೇದೇ ಆಗ್ತಿದೆ Congress ಸರ್ಕಾರ ಬಂದಾಗಿಂದ.
ಎಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ.
ಲೈಕ್ BJP ಸರ್ಕಾರ ಬರಬೇಕಂತ ಎಲ್ಲರೂ ಲೈಕ್ ನೀವು ಯಾರಿಗೆ ಓಟ್ ಹಾಕಿದ್ದೀರಾ?
ಬಿ ಜೆ ಪಿ ಸರ್ಕಾರ ಬರ್ಬೇಕಂತೇಳಿ ಹತ್ತು ವರ್ಷದಿಂದ ಎಲ್ಲರೂ ಅದೇ ಮಾಡಿದ್ದಾರೆ. ಬಿ ಜೆ ಪಿ ಸರ್ಕಾರ ಹತ್ತು ವರ್ಷದಿಂದ ಏನು ಕಂಡಿಲ್ಲ ಯಾರು. ಬಿ ಜೆ ಪಿ ಸರ್ಕಾರದಿಂದ ಏನು ಚೇಂಜಸ್ ಕಂಡಿಲ್ಲ. ಯಾರು ಕಂಡಿದ್ದಾರೆ, ಯಾರು ಕಂಡಿದ್ದಾರೆ ಹೇಳಿ? ಅವತ್ತಿಂದ Congress Congress ಕಟ್ಟಿರೋ ಸಾಲಿಯಲ್ಲಿ ಕಲ್ತಿರೋ ಎಲ್ಲರೂ ಬಿ ಜೆ ಪಿ ಅವರು. ಅವ್ರು ಹೇಳ್ತಾರೆ ಅರವತ್ತು ವರ್ಷದಿಂದ Congress ಏನೂ ಮಾಡಿಲ್ಲ ಅಂತೇಳಿ. Congress ಕಟ್ಟಿರೋ ಸಾಲಿ ಕಲ್ತು ಅವ್ರು ಬುದ್ಧಿ ಹೇಳ್ತಿದ್ದಾರೆ ಅಷ್ಟೇ. ಇವಾಗ
ನಿಮಗೆ Congress ನ ಎಲ್ಲ ಯೋಜನೆಗಳು ನಿಮಗೆ ಎಲ್ಲ ಉಪಯೋಗ ಆಗ್ತಿದ್ದಾನ?
ಅನುಕೂಲವಾಗಿದೆ, ನಮ್ಗೆ ಎಲ್ಲರಿಗೂ ಅನುಕೂಲ ಆಗಿದೆ. ನಮ್ಗೆ ತಿಂಗಳ ಎರಡು ಸಾವಿರ ಬಂದಿದೆ. ನಮ್ಮ ತಾಯಿಯವ್ರಿಗೆ ತಿಂಗಳ ಎರಡು ಸಾವಿರ ಬರುತ್ತೆ. ಕ ಮನೆ ಬಾಡಿಗೆ ಕರೆಂಟ್ ಫ್ರೀ ಆಗುತ್ತೆ. ಅದೇ ಎರಡು ಸಾವಿರ ರೂಪಾಯಿ ಅವ್ರ ಮನೆ ಬಾಡಿಗೆ ಕಟ್ತಾ ಇದ್ದಾರೆ.
Thank you sir.
Congress ಸರ್ಕಾರ ಬಂದು ಒಂದು ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಯಿತು. ಅವ್ರ ಯೋಜನೆಗಳೆಲ್ಲ ಸರಿ ಇದೆನಾ, ಲೈಕ್ ಜನರಿಗೆಲ್ಲ ಉಪಯುಕ್ತ ಆಗ್ತಿದೆನಾ, ರಾಜ್ಯಕ್ಕೆ ಒಳ್ಳೇದಾಗ್ತಿದೆನಾ ಅಂತ?
Congress ಸರ್ಕಾರ ಈಗ ಬಡವರಿಗೆ ಏನೋ ಅನುಕೂಲ ಮಾಡಿದೆ ಸರ್. ಈಗ ಈ ಕೇಂದ್ರ ಸರ್ಕಾರದ ಇದು ಸರ್ಕಾರ ರಚನೆ ಆದಮೇಲೆ ಸರ್ಕಾರ ಈ ಮತ್ತೆ ಉಳ್ಕೊಂಡ ಮೇಲೆ ಗೊತ್ತಾಗುತ್ತೆ ಮುಂದಿನ ಭಾಗ್ಯಗಳು, ಆಮೇಲೆ ಜನಗೆ ಅನುಕೂಲಗಳು ಅನಾನುಕೂಲಗಳು ಅಂತ ಮುಂದೆ ಗೊತ್ತಾಗುತ್ತೆ.
ನಿಮ್ಮ ಪ್ರಕಾರ ಏನು ಹೊಸ ಯೋಜನೆಗಳು ತಂದರೆ ಚೆನ್ನಾಗಿರುತ್ತೆ ನಿಮಗೆ ಅನಿಸ್ದಾಗೆ?
ಹೊಸ ಯೋಜನೆಗಳು ಬಿಡ್ಬೇಕು ಸರ್. ಇನ್ನು ರೈತ್ರಿಗೆ ಭಾಳ ಬಿಡ್ಬೇಕು ಸರ್. ರೈತರು ತುಂಬ ಕಷ್ಟದಲ್ಲಿದ್ದಾರೆ, ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಇವತ್ತಿನ ದಿನ ಬೆಲೆ ಬೆಲೆ ಎಲ್ಲ ಗಗನಕ್ಕೇರ್ತಿದ್ದಾವೆ. ಬಿಡಬೇಕು ರೈತರಿಗೆ ಒಳ್ಳೆಯ ಕಾರ್ಯಕ್ರಮಗಳು ಬಿಡಬೇಕು.
ಒಳ್ಳೇದಾಗ್ತಿದೆನಾ ಸರ್ಕಾರ ರಾಜ್ಯಕ್ಕೆ, ನಮ್ಮ ಸರ್ಕಾರಕ್ಕೆ Congress ಸರ್ಕಾರ ಬಂದು ಒಳ್ಳೇದಾಗ್ತಿದೆನಾ ಅಂತ?
ಈಗ ಸದ್ಯಕ್ಕೆ ಹೆಣ್ಮಕ್ಳೆಲ್ಲ ಒಳ್ಳೇದಂತಿದ್ದಾರೆ, ಗಂಡು ಮಕ್ಕಳು ಒಳ್ಳೇದಲ್ಲ ಅಂತಿದ್ದಾರೆ. ಈಗ ಕೇಂದ್ರ ಸರ್ಕಾರದ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದಾಗ, ಇಲ್ಲಿ ಸರ್ಕಾರ ಇದ್ದಾಗ ಮುಂದೆ ಗೊತ್ತಾಗುತ್ತೆ.
Congress ಸರ್ಕಾರ ಬಂದ ಮೇಲೆ ನಿಮ್ಮ ಪ್ರಕಾರ ಏನು ಒಳ್ಳೇದಾಗ್ತಿ, ಏನು ಒಳ್ಳೇದು ಅನಿಸುತ್ತೆ, ಏನು ಒಳ್ಳೇದು ಅನಿಸ್ತಿಲ್ಲ?
ಈಗ ಹೆಣ್ಮಕ್ಳೆಲ್ಲ ಹೇಳ್ತಾರೆ ನಮ್ಗೆ ಎರಡು ಸಾವಿರ ಬಂತು, ಆಮೇಲೆ ಇದು ನಮ್ಮ ಪದವೀಧರರಿಗೆಲ್ಲ ಅಮೌಂಟ್ ಬರ್ತಾಯಿದೆ, ಮತ್ತು ಮುಂದಕ್ಕೆ ನಮಗೆ ಎಜುಕೇಷನ್ಗೆ ತ ಅನುಕೂಲ ಆಗುತ್ತೆ ಅಂತ ಪದವೀಧರರು ಹೇಳ್ತಿದ್ದಾರೆ. ಹೆಣ್ಮಕ್ಳೆಲ್ಲ ಇದು ಯಾವುದು ನಮಗೆ ಭಾಗ್ಯ, ಇದು ಎಲ್ಲ ಭಾಗ್ಯಗಳು ಸೇರ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಸರ್ಕಾರ ಈಗ ಮುಂದೆ ಹಿಂಗೆ ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ ಸರ್. ಮಧ್ಯದಲ್ಲಿ ಏನಾದರೂ ಕೇಂದ್ರ ಸ ಕೇಂದ್ರದಲ್ಲಿ ಏನಾದ್ರು ಸರ್ಕಾರ BJP ರಚನೆ ಆಗಿ ಇಲ್ಲೇನಾದ್ರು ಹೆಚ್ಚು ಕಡಿಮೆ ಆದರೆ ಮತ್ತೆ Congress ಕಷ್ಟ ಆಗುತ್ತೆ.
Thank you sir. Congress ಸರ್ಕಾರ ಬಂದು ರಾಜ್ಯದಲ್ಲಿ ಒಂದು ವರ್ಷ ಆಯಿತು. ಅವ್ರ ಯೋಜನೆಗಳೆಲ್ಲ ನಿಮಗೆ ಸೂಕ್ತವಾಗಿದೆನಾ, ಲೈಕ್ ನಿಮಗೆ ಇನ್ನೂ ಹೊಸ ಯೋಜನೆಗಳು ಏನಾದ್ರು ಬರ್ಬೇಕಾ ಅಂತ?
ಇಲ್ಲ ಸರ್, ನಮಗೇನು ಇಷ್ಟ ಆಗಿದೆ ಎಲ್ಲ. ಅವ್ರು Congress ಅವ್ರು ಕೊಡ್ತಿರೋದು ನಮಗೆ ತಿಂಗಳ ತಿಂಗಳ ಎರಡು ಸಾವಿರ ಕೊಡ್ತಿದ್ದಾರೆ, ಎಲ್ಲ ನಮಗೆ ಅನುಕೂಲ ಆಗಿದೆ. Congress ನ್ನೇ ಬಂದರೆ ಭೇಷ್ ಇರುತ್ತೆ ಸರ್ ನಮಗೆ.
ಅಂದರೆ ಪ್ರತಿ ಪ್ರತಿ ಸಲ Congress ಬರ್ಬೇಕಾ ಅಂತ ನೀವು?
ಹಾಂ, ಇದೆ ಸರ್, Congress ನ್ನೇ ಬರಬೇಕಂತಲೇ ಇದೆ ಸರ್ ನಮಗೆ.
ಲೈಕ್ ಈಗ Congress ನಮ್ಮ ಸ ರಾಜ್ಯಕ್ಕೆ ಬಂದು ಅಸ್ತಿತ್ವದಲ್ಲಿ ಬಂದು ಒಂದು ವರ್ಷ ಆಗಿದೆ, ಇನ್ನು ಮತ್ತೆ ಯಾವ ಹೊಸ ಯೋಜನೆಗಳು ಬರಬೇಕು ನಿಮ್ಮ ಪ್ರಕಾರ?
ಈಗ ಅವ್ರು ಹೇಳ್ತಿದಾರಲ್ಲ ಸರ್, ಗ್ಯಾರಂಟಿಗಳು ನಾವು ಕೊಡ್ತೀವಿ ಅಂತೇಳಿ, ಅದು ಮಾಡ್ತಾರಂತ ನಮಗೆ ನಂಬಿಕೆ ಇದೆ ಸರ್. ಈಗ ಮಾಡಿದಾರಲ್ಲ, ಮತ್ತೆ ಈಗ ಮಾಡ್ತಾರಂತ ನಂಬಿಕೆ ಇದೆ ನಮಗೆ.
ಗ್ಯಾರಂಟಿಗಳು ಎಲ್ಲ ಯೋಜನೆಗಳು ನಿಮಗೆ ಕರೆಕ್ಟಾಗಿ ನಿಮಗೆ ತಲುಪ್ತಿದೆನಾ ಅಂತ?
ಹಾಂ, ಬರ್ತಿದೆ ಸರ್ ನಮ್ಗೆ ತಿಂಗಳ ತಿಂಗಳ ಎರಡು ಸಾವಿರ ಬರ್ತಿದೆ, ರಾಷನ್ ದುಡ್ಡನ್ನು ಕೊಡ್ತಿದ್ದಾರೆ, ಎಲ್ಲ ಕೊಡ್ತಿದ್ದಾರೆ ಸರ್ ನಮಗೆ.
ಲೈಕ್ Congress ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ತುಂಬ ಅಪಾಯಗಳಾಗ್ತಿದೆ, ಲೈಕ್ ತುಂಬ ರೇಪ್ಗಳಾಗಿರ್ಬೋದು, ತುಂಬ ಅತ್ಯಾಚಾರಗಳಾಗಿ, ಲೈಕ್ ತುಂಬ ಮರ್ಡರ್ಗಳಾಗಿರ್ಬೋದು, ತುಂಬ ಬಾಂಬ್ಸ್ ಬಾಂಬ್ಸ್ ಎಲ್ಲ ಸ್ಫೋಟ ಆಗ್ತಿದೆ. ಲೈಕ್ ಇದಕ್ಕೆಲ್ಲ ರೀಸನ್ನು ಸರ್ಕಾರ ತುಂಬ ಸ್ಟ್ರಿಕ್ಟ್ ಇಲ್ಲ, ಅದ ಹಾಗಾಗಿ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನಂತೀರಾ?
ಇಲ್ಲ ಸರ್, ಆ ಥರ ಏನೇನಿಲ್ಲ ಸರ್. ಅದು ಅದು ಅವ್ರವ್ರ ಊರಲ್ಲಿ ಆ ಥರ ಸ್ಟಿಕ್ ಮಾಡ್ಕೊಂಡ್ರು ಆ ಥರ ಆಗೋದಿಲ್ಲ. ಮತ್ತು ಮಕ್ಕಳು, ನಾವು ಹೆಣ್ಮಕ್ಳಿಗೆ ಈಗ ನಾವು ಕಾಲೇಜಲ್ಲಿ ಬಿಟ್ಟ ಮೇಲೆ ನಾವು ಸ್ವಲ್ಪ ರೆಸ್ಪಾನ್ಸ್ ತೊಗೋಬೇಕು, ನೋಡಬೇಕು, ನಾವು ತಂದೆ ತಾಯಿ ಹೋಗ್ಬೇಕು, ಅವ್ರಿಗೆ ಕೇಳಬೇಕು. ನಮ್ಮ ಈ ಥರ ಮಾಡ್ಕೊಂಡ್ರೆ ನಾವು ಬಿಡ ಮುಂದೆ ಒಳ್ಳೆ ಸರ್ಕಾರ ನಾವು
ಅಂದರೆ ಇದು ಸರ್ಕಾರ ಜವಾಬ್ದಾರಿ ಎಲ್ಲ, ತಮ್ಮ ತಮ್ಮ ಪೇರೆಂಟ್ಸ್ ತಮ್ಮ ತಮ್ಮ ಪೋಷಕರು ಸರಿ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ.
ನಾವು ಇವಾಗ ಬಿಡ್ತೀವಿ ಸರ್, ಮಕ್ಳಿಗೆ ಓದ್ಸೋಕೆ ಬಿಡ್ತೀವಿ ನಾವು ಇವಾಗ. ಅವರು ಈಗ ಓದ್ತಿದ್ದಾರೆ ಬಿಡ್ರಿ ಅಂತೇಳಿ ನಾವು ಹೇಳ್ಕೊಂಡು ನೋಡ್ಕೊಬೋದು. ನಾವು ಹೋಗ್ಬೇಕು, ಒಂದು ಎರಡು ಸಾವಿರ ನೋಡಬೇಕು, ಕಾಲೇಜಲ್ಲಿ ಹೋಗಬೇಕು, ಬರಬೇಕು, ಮಾತಾಡಿಸ್ಬೇಕು, ಎಲ್ಲ ಮಾಡ್ಬೇಕು ಸರ್. ಮಾಡಿದ್ರೇನೆ ಈಗ ಒಬ್ಬರು ಮಾಡಿದ್ರು ಇಬ್ಬರು ಎಲ್ಲರ ಮೇಲೆ ಬರುತ್ತೆ ಅದು ಕೂಡ ಅಂತ.
ಲೈಕ್ ನಿಮಗೆ ಇಷ್ಟವಾದ ಯೋಜನೆ ಯಾವುದು Congress ನ?
ನಾ ಎಲ್ಲನೂ ಈಗ ಮಾಡ್ತಿರೋದು ಯೋಜನೆ ಇಷ್ಟ ಆಗಿದೆ ಸರ್, ಮಾಡ್ತಿದ್ದಾರಲ್ಲ ಈಗ. ಅವ್ರು ಹೇಳಿದ ತಕ್ಷಣ ಮತ್ತೆ ಕರೆಂಟಿಂದು ಫ್ರೀ ಮಾಡಿದ್ದಾರೆ, ಎರಡು ಸಾವಿರ ಕೊಡ್ತಿದ್ದಾರೆ, ರಾಷನ್ ದುಡ್ಡು ಕೊಡ್ತಿದ್ದಾರೆ, ಎಲ್ಲ ಕೊಡ್ತಿದ್ದಾರೆ ಸರ್.
ಎಲ್ಲ ಎಲ್ಲ ಯೂಸ್ ಆಗ್ತಿದೆ ನಿಮಗೆ.
ಹಾಂ, ನಮಗೆಲ್ಲ ಯೂಸ್ ಆಗಿದೆ.
Thank you madam. मैं कन्नड़ में बोलता हूँ तो आप हिंदी में आंसर दो बस. ಲೈಕ್ ರಾಜ್ಯದಲ್ಲಿ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಯಿತು. ಲೈಕ್ ಇಲ್ಲಿನ ಯೋಜನೆಗಳು ನಿಮಗೆಲ್ಲ ಇಷ್ಟ ಆಗ್ತಿದೆನಾ? ಲೈಕ್ Congress ಸರ್ಕಾರ ಇರಬೇಕಾ ಇಲ್ಲ BJP ಇರಬೇಕಾ ಅಂತ?
Congress ಸರ್ಕಾರ ಇಲ್ಲ.
Reason?
Reason I found that uh, they are making good things like the roads, constructions, the threads and everything. I means I'm from Maharashtra, but I never found anything uh, kind of uh, unsafe over here. So many things are positive which I found, and uh, I'm not into the political reason, but many of the time whenever I meet someone, those belongs to the Congress party. So that's why the reason is behind the
Like you know इधर बहुत कुछ लाइक मर्डर्स हो रहा है, लाइक बॉम्ब ब्लास्टर्स हो रहा है, रामेश्वरम कैफे का हुआ, इस ये सब Congress सरकार के व- वजह से हो रहा है करके बहुत लोग बोल रहे हैं.
Hmm.
लाइक ऐसा कुछ नहीं, इसके बारे में क्या बोलोगे?
नहीं नहीं ऐसा कुछ No, I don't think so. These are individual things. These are not related to any political things. These are the peoples who made, but not related to the political. People are making against the politicians. These are making by the B J P. These are making by the Congress. But I don't think so. These are the human beings. They are doing these things, and uh, the some other peoples like B J P, they are just blaming to each others and they are taking the benefit. This is done by the Congress, this done by the bill. But my point of view, the police and the judgment is the right person who can take a decision is done by the polit the human being or by the any kind of uh, political agenda. I don't think so. And governments are can make the right things about the justice, that these are not done by the any political. These are the human tendons who are doing this kind of uh, bomb threats, because rapes are not decided by any kind of political. These are just <laughs> one time attempt.
Like you know like wrong question actually.
No.
ಒಂದು ವರ್ಷ ಆಗಿದೆ, ಅವ್ರ ಯೋಜನೆಗಳು ಎಲ್ಲ ನಿಮ್ಗೆ ಹಿಡಿಸಿದಾನ? ಲೈಕ್ ಉಪಯುಕ್ತ ಆಗ್ತಿದಾನ ನಿಮ್ಮ ಮನೇಲಿ ಎಲ್ಲ ಹೆಣ್ಮಕ್ಳಿಗೆಲ್ಲ? ಆಮೇಲೆ ಅನ್ನ ಅನ್ನೋ ಬಗ್ಗೆ ತುಂಬ ಐದಾರು ಯೋಜನೆ ತಂದಿದ್ದಾರೆ ಅವರು, ಎಲ್ಲ ಉಪಯುಕ್ತ ಉಪಯೋಗ ಉಪಯೋಗ ಆಗ್ತಿದಾನ ಇಲ್ಲ ಹೊಸ ಯೋಜನೆ ಏನಾದ್ರು ಬೇಕಾ ನಿಮಗೆ ಅಂತ?
ಬಟ್ ಕೆಲವರಿಗೇನು ಬಡವರಿಗೆ ಕೆಲವೊಂದು ಜನಗಳಿಗೆಲ್ಲ ಆಗಿದೆ, ಇಲ್ಲ ಅಂತ ಅನ್ನಲ್ಲ. ಯಾಕಂದ್ರೆ ನಮ್ಮ ರಾಜ್ಯ ನಮ್ಮ ಕರ್ನಾಟಕ ಅಂದಮೇಲೆ ನಮ್ಮ ಮುಖ್ಯಮಂತ್ರಿ ಬಗ್ಗೆ ನಾವು ಹೆಮ್ಮೆ ಯಾವಾಗ್ಲೂ. ಬಟ್ ಏನಂತಂದರೆ ಈಗ ಕೆಲವೊಬ್ಬರಿಗೆಲ್ಲ ಇವಾಗ ಏನಾಗ್ಯದ ಅಂತಂದರೆ ಅದಕ್ಕೆ ಅನಾನುಕೂಲ ಆಗ್ಯದ, ಕೆಲವೊಬ್ರಿಗೆ ಅನುಕೂಲ ಆಗ್ಯದ. Congress ಇಂದ ಸರ್ Congress ಸರ್ಕಾರದಿಂದ ಏನು ಕೆಲವೊಬ್ರು ಹೇಳ್ತಾರೆ. ಬಟ್ ಏನಂದರೆ ಈಗ ಹೆಂಗಸ್ರಿಗೆಲ್ಲ ಇವಾಗ ಮಾಡಿರತಕ್ಕಂಥ ಸಾವು ತಿಂಗಳ ಎರಡು ಸಾವಿರ ರೂಪಾಯಿ ಆಗಲಿ, ರೇಷನ್ ಆಗಲಿ ಕೊಡ್ತಾಯಿದ್ದಾರೆ. ಅದು ಅದನ್ನೇ ಕೊಟ್ಬಿಟ್ಟು ನಾವು ಹೇಳ್ಕೊಂಬೋದಲ್ಲ, ಅದನ್ನೇನು ಇವಾಗ ತಲುಪೋದೇ ಇಲ್ಲ. ಅದನ್ನು ಮಾಡ್ದ ಮಾಡ್ತಕ್ಕಂಥ ಸರ್ಕಾರ ಆಗ್ಬೇಕು ಹೊರ್ತಾಗಿ ಅದನ್ನೇ ನಾವು ಮಾಡಿದ್ದೀವಿ ಅಂತ ಹೆಮ್ಮೆ ಪಡೋದಲ್ಲ. ಯಾಕಂತಂದ್ರೆ ನಾವು ಮಾಡಿದ ಮೇಲೆ ನಮ್ಮ ಅವ್ರ ಕಡೆಯಲ್ಲಿಂದ ಬರಬೇಕು. ಆದರೆ ಇವಾಗ BJP ಸರ್ಕಾರನೂ ಪರವಾಗಿಲ್ಲ, Congress ಸರ್ಕಾರವೂ ನಮ್ಗೆ ಇವಾಗ ಹಿಡ್ಸಿರೋದು ಆಲ್ರೆಡಿ. ಇವಾಗ Congress ಸರ್ಕಾರ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಬಟ್ ಏನಂದರೆ
Congress ಸರ್ಕಾರ ಬಂದ ಮೇಲೆ ಒಂದು ವರ್ಷ ಆಯಿತು ಇವಾಗ ಕರೆಕ್ಟಾಗಿ ತುಂಬಾ ಕೊಲೆಗಳಾಗ್ತಿದೆ, ತುಂಬಾ ಬಾಂಬ್ ಸ್ಫೋಟ ಆಗ್ತಿದೆ, ಹುಬ್ಳಿಯಲ್ಲಿ ನೇಹ ಕೊಲೆ ಆಯಿತು. Congress ಸರ್ಕಾರ ಬಂದ್ಮೇಲೆ ಈ ತರ ಲೂಸ್ ಬಿಟ್ಟಾಗಿಂದಾನೆ ಇವೆಲ್ಲ ಆಗ್ತಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? Congress ಸರ್ಕಾರ ಯಾರು ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ.
ಯಾರು
ಲೈಕ್ BJP ಅವರಾಗಿದ್ದು, ವಿರೋಧ ಪಕ್ಷದವರಾಗಿರ್ಬೋದು, Congress ಸರ್ಕಾರ ಬಂದ್ಮೇಲೆ ಇಷ್ಟೆಲ್ಲ ಅದ್ವಾ ಅಧ್ವಾನ ಆಗ್ತಿದೆ, ಲೈಕ್ ನೇಹ ಕೊಲೆ ಆಗಿರ್ಬೋದು, ತುಂಬಾ ಅತ್ಯಾಚಾರಗಳಾಗ್ತಿದೆ, ಬಾಂಬ್ ಸ್ಫೋಟಗಳಾಗ್ತಿದೆ, ಇವೆಲ್ಲ ಹೇಳ್ತಿದ್ದಾರೆ. ಇದಕ್ಕೇನಂತೀರಾ?
ಸರ್, ಇವಾಗ ಮೊದಲಿಂದನೂ ಆಲ್ರೆಡಿ ಹಾಕ್ಯಂಡು ಬಂದದ. ಇವಾಗ ನಾವು ಸುಮ್ಮನೆ ಹೋಗ್ಬೇಕಾದ್ರೆ ಏನೋ ಒಂದು ಅನಾನುಕೂಲ ಆಗೇ ಆಗುತ್ತೆ. ಯಾಕಂತಂದ್ರೆ ಅನುಕೂಲ ಆಗ್ತದಂತ ನಮ್ಮ ನಂಬಿಕೆ ಇರ್ತದೆ. ಆದ್ರೆ ಬಟ್ ಅಲ್ಲಿ ಮುಂದೆ ಹೋಗ್ಬೇಕಾದ್ರೆ ತಗ್ಗು ಇರ್ತದೆ, ಅಪ್ಪು ಇರ್ತದೆ. ಅಂಥದ್ರಲ್ಲಿ
ಇದು ಚಿಕ್ಕ ಪುಟ್ಟ ವಿಚಾರ ಅಲ್ಲ, ಅನಾನುಕೂಲ ಆಗಕ್ಕೆ, ತಪ್ಪು ಅವು ಸರಿಯಾಗಕ್ಕೆ. ಇದು ಬಾಂಬ್ ಸ್ಫೋಟಗಳಾಗ್ತಿರ್ತಕ್ಕಂಥದ್ದು, ಕೊಲೆಗಳಾಗ್ತಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳು, ನಿಮ್ಮ ನಿಮ್ಮ ಮನೇಲಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಅತ್ಯಾಚಾರ ಇದೆ, ಇದಕ್ಕೆ ಏನಂತೀರಾ? Congress ಸರ್ಕಾರ ಬಂದಾಗಿಂದ ಇದು ಆಗ್ತಿದೆ ಅಂತ ಹೇಳ್ತೀರಾ, ಏನು ಏನಂತ ಹೇಳ್ತೀರಾ ಇದಕ್ಕೆ?
ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು. ಯಾಕಂತಂದ್ರೆ ಈ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಎಲ್ಲರೂ ಹೆಣ್ಮಕ್ಳು ಒಂದೇ. ಬಟ್ ಏನಂತಂದ್ರೆ ಅವ್ರ ಬಗ್ಗೆ ಅದೇನು ತಪ್ಪು ನಡೆದಿದೆ, ತಪ್ಪು ಒಪ್ಪು ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಕೇಳ್ಕೊಂತೀವಿ.
Thank you sir.
Congress ಅವ್ರ ಯೋಜನೆ.
Congress ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ಅವ್ರ ಯೋಜನೆಗಳು ಎಲ್ಲ ನಿಮಗೆ ಹಿಡಿಸಿದೆನಾ? ಇನ್ನು ಹೊಸ ಯೋಜನೆಗಳು ಏನಾದ್ರು ತರ್ಬೇಕಂತ
Congress Government ಬಂದು ನಮಗೆಲ್ಲ ಅನುಕೂಲ ಮಾಡಿದೆ.
ಏನು ಅನುಕೂಲ ಮಾಡಿದೆ ನಿಮಗೆ?
ಏನು ಅನುಕೂಲ ಅಂದರೆ ಈಗ ಗ್ಯಾರಂಟಿ ಮಾಡಿದಾರಲ್ಲ, ಇದರಿಂದ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ದಾರೆ, ಮತ್ತು ಜನ್ಧನ್ ಯೋಜನೆ ಮಾಡಿದ್ದಾರೆ, ಅನುಕೂಲ ಮಾಡಿದ್ದಾರೆ.
ನಿಮಗೆ ಯಾವ ಯೋಜನೆ ನಿಮಗೆ ಸೂಕ್ತವಾಗಿ ನಿಮಗೆ ಯೂಸ್ ಆಗ್ತಿದೆ?
ಎಲ್ಲ ಎಲ್ಲ ಯೋಜನೆಗಳು ನಮಗೆ ಸೂಕ್ತ ಆಗಿದೆ, ಎಲ್ಲ ಯೋಜನೆಗಳಿಗೆ ನಮ್ಗೆ ಅನುಕೂಲ ಆಗಿದೆ.
ಮತ್ತೆ ಏನು ಹೊಸದಾಗಿ ಏನು ಉಳಿದಿರ್ತಕ್ಕಂಥ ದಿನಗಳಲ್ಲಿ Congress ಯಾವ ಯೋಜನೆಗಳು ಅಂತಂದ್ರೆ ನಿಮಗೆ ಒಳ್ಳೇದಾಗ ಒಳ್ಳೇದಾಗೋ ಥರ ಇದೆ? ನಿಮಗೆ ಏನು ಹೊಸ ಯೋಜನೆ ತರಬೇಕು ನಿಮಗೆ ನಿಮಗೆ ಅನ್ಸ್ದಂಗೆ?
ಏನಿಲ್ಲ, ಹೊಸ ಯೋಜನೆಗಳಂದರೆ ಏನು ನಮ್ಗೆ ಇನ್ನೇ ಹೊಸ ಯೋಜನೆಗಳಂದ್ರೆ ಏನು, ನಮಗೆಲ್ಲ ಸುಧಾರಣೆ ಮಾಡಿದ್ರೆ ಸಾಕು. ಮಕ್ಕಳಿಗೆ ಎಲ್ಲ ಸ್ಕಾಲರ್ಶಿಪ್ ಕೊಡೋದಾಗಲಿ ಇವೆಲ್ಲ ಕೊಡಬೇಕಾಗತ್ತೆ.
ಲೈಕ್ ಜನ ಏನಂತಿದೆ ಅಂದ್ರೆ Congress ಬಂದು ಒಂದು ವರ್ಷ ಆಯಿತು, ಜನ Congress ಸರ್ಕಾರ ಬಂದಾಗಿಂದ ಲೈಕ್ ಎಲ್ಲ ಕಡೆ ಬಾಂಬ್ ಸ್ಫೋಟಗಳಾಗ್ತಿದೆ, ತುಂಬಾ ಕೊಲೆಗಳಾಗ್ತಿದೆ, ಅತ್ಯಾಚಾರ ಆಗ್ತಿದೆ, ಇದು Congress ಬಂದಾಗ್ಲಿಂದಾನೇ ಆಗ್ತಿದೆ, ಇದಕ್ಕೋಸ್ಕರ BJP ಮತ್ತೆ ಸರ್ಕಾರ ಉರುಳಿ ಮತ್ತೆ BJP ಬರಬೇಕಂತ ಹೇಳ್ತಾರೆ. ಇದ್ರ ಬಗ್ಗೆ ಏನಂತೀರಾ? Congress ನಿಮಗೆ ಸೂಕ್ತವಾಗಿದೆನಾ ಅಂತ?
ನೋಡಿ, ಅವ್ರವ್ರ ವಿಚಾರಗಳು ಅವ್ರು ಹೇಳ್ತಿದ್ದಾರೆ, ಹಾಂ, ಅದು ಅವ್ರವ್ರ ವೈಯಕ್ತಿಕ ವಿಚಾರ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಬರೋಬ್ಬರಿ ಅದು. ಏನು ಅದೇನು ಯಾವ ಗೌರ್ಮೆಂಟ್ ಏನು ಪ್ರಶ್ನೆ ಬರೋಂಗಿಲ್ಲ, ಎಲ್ಲ ಅದೇನು ಸಂಬಂಧ ಇಲ್ಲ.
ಅದು ಅವ್ರವ್ರ ವೈಯಕ್ತಿಕ ವಿಚಾರ.
ವೈಯಕ್ತಿಕ ಅಂದ್ರೆ ಸರ್ಕಾರ ಬಂದ ಮೇಲೆ ಸರ್ಕಾರ ಬಿಗಿ ಬಂದೋಬಸ್ತ್ ಇದ್ರೆ ಎಲ್ಲ ಏನು ಕೊಲೆಗಳಾಗಲ್ಲ, ಏನು ಬಾಂಬ್ಗಳಾಗಲ್ಲ ಅಂತ ಹೇಳ್ತಾರೆ.
ಅದು ಮಾಡ್ಬೇಕು, ಅದೆಲ್ಲ ಮಾಡ್ಬೇಕು,
ಈ ಸರ್ಕಾರ ಬಂದ ಮೇಲೆ ಎಷ್ಟೆಲ್ಲ ಲೂಸ್ ಬಿಟ್ಟಿದ್ದಾರೆ, ಹಂಗಾಗಿ ಇದೆಲ್ಲ ಇಷ್ಟೆಲ್ಲ ಘಟನೆ ಆಗ್ತಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಮಾಡ್ಬೇಕು. ಅದು ಅದನ್ನು ಸ್ವಲ್ಪ ಸ್ಟ್ರಿಕ್ಟ್ಲಿ ಇದನ್ನು ತೊಗೋಬೇಕು, ಅಷ್ಟೆ ತೊಗೋಬೇಕು. ಅದು ಸರ್ಕಾರ ಅದು ಸ್ವಲ್ಪ ಇದನ್ನು ಕೊಟ್ಟು ಸಹಕಾರ ಸಹಾಯ ಸಹಕಾರ ಕೊಡ್ಬೋದು, ಕೊಡ್ಬೇಕು.
Thank you. ವರ್ಷ ಆಗಿದೆ, ಅವ್ರ ಯೋಜನೆಗಳು ಎಲ್ಲ ನಿಮಗೆ ಉಪಯುಕ್ತ ಆಗ್ತಿದಾವ ಅಂತ ಆಗ್ತಿದಾವ?
ಆಗ್ತಾವೆ ರೀ. ಆಯ್ತು
ಈ ನೀನು ಉಳಿದಿರ್ತಕ್ಕಂಥ ದಿನಗಳಲ್ಲಿ ಸಾ Congress ಇನ್ನು ಯಾವ ಯೋಜನೆ ತಂದ್ರೆ ಸೂಕ್ತವಾಗಿರುತ್ತೆ ನಿಮಗೆ ಅಂತ?
ರೀ. ಬಸ್ ಎಲ್ಲ ಫ್ರೀ ಬಿಟ್ರು, ಮತ್ತು ಅಕ್ಕಿ ಅವನ್ನ ಎಲ್ಲ ಫ್ರೀ ಕೊಡ್ತಾರೆ, ಎಲ್ಲ ಒಳ್ಳೇದಾಗೈತೆ, ಎಲ್ಲ ಚಲೋ.
ಮತ್ತೆ ಇನ್ನು ಏನು ಹೊಸ ಯೋಜನೆಗಳು ತರಬೇಕು ನಿಮ್ಮ ಪ್ರಕಾರ?
ಮೋಸ ಏನು ಏನು ಬಡವ್ರಿಗೆಲ್ಲ ಒಟ್ಟು ಸೌಲಭ್ಯ ಮಾಡಿಕೊಡ್ಬೇಕು ಅಷ್ಟೇ ರೀ.
ಇನ್ನು ಅಂದ್ರೆ ಇನ್ನು ಯಾವ ಯೋಜನೆಗಳು ನಿಮಗೆ ಉಪಯುಕ್ತ ಆಗ್ತಿಲ್ಲ, ಇನ್ನೂ ಒಳ್ಳೇದು ಮಾಡಬೇಕು ಅಂತ ಹೇಳ್ತೀರಾ?
ಮಾಡ್ಬೇಕು ರೀ, ಮಾಡು ಒಳ್ಳೇದು ಮಾಡ್ಬೇಕು, ಎಲ್ಲ ಬಡವ್ರಿಗೆಲ್ಲ ಕೆಲಸ ಕೊಡ್ಬೇಕು, ಎಲ್ಲರಿಗೆ ಒಟ್ಟು ಒಳ್ಳೇದು ಮಾಡಿ ಇದು ಮಾಡ್ಬೇಕು ಅಂತ ಹೇಳ್ತೀವಿ ಅಷ್ಟೇ.
ನಿಮಗೆಲ್ಲ ಯೂಸ್ ಆಗ್ತಿದೆ ಅನ್ನ ಭಾಗ್ಯ ಎಲ್ಲ ಯೂಸ್ ಮಾಡ್ಕೊಳ್ತಿದ್ದೀರಾ ನೀವು?
ಯೂಸ್ ಆಗುತ್ತಲ್ಲ ರೀ, ಎಲ್ಲ ಯೂಸ್ ಆಗುತ್ತೆ ಆಗತ್ತೆ.
Congress ಸರ್ಕಾರ ಇರ್ಬೇಕಂತ ಬಯಸ್ತೀರಾ ಇಲ್ಲ BJP ಬರ್ಬೇಕಂತ ಅಂತೀರಾ?
Congress ಸರ್ಕಾರ ಚಲೋ ರೀ ಬಂದ್ರೆ.
ನೀವು Congress ಚಲೋನಾ ನಿಮಗೆ?
ಹೌದು, Congress ಚಲೋ.
Thank you.